ನೋಡ್ಬೋದು. ಇಲ್ಲಿ ಬರ್ರಿ ಬರ್ರಿ. ಏ ಇಲ್ಲಿ ನಮ್ಮ ಹುಡುಗರು ಕಾಲ್ ಬಗೆಯಾಕ್ತಾರ ನೋಡ್ರಿ. ಇಲ್ಲಿ ನೋಡ್ತಾ ಇದ್ರಲ್ಲ, ಇದೇ ಒಂದು ಸುರಂಗ ಮಾರ್ಗದ ಜಾಗ. ಬಟ್ ಅಂಡರ್ ಗ್ರೌಂಡ್ ಇಂದ ಕುದುರೆಗಳು ಪಾಸ್ ಆಗುವಾಗ ಅವರಿಗೆ ಸ್ವಲ್ಪ ಆಕ್ಸಿಜನ್ ಅದು ಬೇಕಾಗಿರುತ್ತೆ. ಆಕ್ಸಿಜನ್ ಆಯ್ತು, ಆಮೇಲೆ ಅದೇ ರೀತಿ ಬೆಳಕು ಬೇಕಲ್ಲ ಫ್ರೆಂಡ್ಸ್. ಇವಾಗ ಇದು ಎಲ್ಲ ಸರೌಂಡಿಂಗ್ ಹಿಂಗ್ ಕಟ್ಟಾರಂದ್ರ ಇದು ಬಾವಿನೇ ಇರ್ಬೇಕು. ನಮಸ್ತೆ ಪ್ರಜೆಗಳೇ, ನಾನು ನಿಮ್ಮ ಭಾರತೀಯ ಕನ್ನಡಿಗ. ಸಾಕಷ್ಟು ಜನ ಬಹಳಷ್ಟು ಹಿರಿಯರು ಹೇಳ್ತಾರೆ ಬಿಜಾಪುರದಲ್ಲಿ ಸುರಂಗ ಮಾರ್ಗಗಳು ಇವೆ ಅಂತ. ಸೊ ಸುರಂಗ ಮಾರ್ಗಗಳು ಬರೀ ಕೇಳಿದೀವಿ ನಾವು ಕಥೆಯಲ್ಲಿ, ಆಮೇಲೆ ಕೆಲವೊಂದು ಇತಿಹಾಸ ಪುಸ್ತಕದಲ್ಲಿ ಕೇಳಿದೀವಿ. ಆದ್ರೆ ನಿಜವಾದ ಸುರಂಗ ಮಾರ್ಗ ನೀವು ನೋಡಿಲ್ಲ, ನಾವು ನೋಡಿಲ್ಲ. ಅದ್ರ ಕಡೆನೇ ನಮ್ಮದೊಂದು ಸಣ್ಣ ಪ್ರಯತ್ನ ಮಾಡ್ತಿದೀವಿ. ಸುರಂಗ ಮಾರ್ಗದ ಹುಡುಕಾಟದ ಸಲುವಾಗಿ ನಾವು ಈಗ ಬಿಜಾಪುರಿನ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಇದೆಲ್ಲ ಅದ್ರ ಹಿಂದ್ಗಡೆ ಬಂದಿದೀವಿ. ಸಂಗೀತ್ ಮಾಲ್ಗೂ ಹೋಗ್ತಿರ್ಬೋದು, ಇಲ್ಲಿ ಏನಾದ್ರೂ ನಮ್ಗೆ ಸುರಂಗ ಮಾರ್ಗಗಳು ಸಿಗ್ಬೋದು ಆ ಒಂದು ಉದ್ದೇಶದಿಂದ ಇಲ್ಲಿ ಒಂದು ಬಯಲುವಾದ ಜಾಗ ಇದೆ, ಇಲ್ಲಿ ನೋಡ್ಬೋದು. ಇಲ್ಲಿ ಬಂದಿದೀವಿ. ಸೊ ಬನ್ನಿ ಫ್ರೆಂಡ್ಸ್, ಇಲ್ಲಿ ಏನೋ ಒಂಥರ ಸುರಂಗ ಮಾರ್ಗದ ತರಾನೇ ಇದೆ. ಸೊ ಅದು ಏನಿದೆ ಅಂತ ನೋಡೋಣ ಬನ್ನಿ. ಇದು ಸುರಂಗ ಮಾರ್ಗ ತರಾನೇ ಐತಿ ಇದು. ಇದು ಬಹಳಷ್ಟು ಆಳವಾಗಿದೆ ಇದು. ಯಾಕಂದ್ರೆ ಇದು ಸುರಂಗ ಮಾರ್ಗ ಅಂತ ಯಾವ ರೀತಿ ನಾವು ನೋಡ್ತೀವಪ್ಪ ಅಂದ್ರೆ, ಇಲ್ಲಿ ಒಂದ್ ನಿಮಿಷ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಅಲ್ಲಿ ಸಣ್ಣ ಸಣ್ಣ ಒಂಥರ ಕಮಾನ್ ತರ ಇದೆ. ಸೊ ಈ ಒಂದು ಕಮಾನ್ ಇರೋದ್ರಿಂದ ನಾ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಇದು ಸುರಂಗ ಮಾರ್ಗ ಇರ್ಬೋದು ಅಂತ ಒಂದು ಅಂದಾಜ್ ಮಾಡ್ತಾ ಇದ್ದೀನಿ. ಇದು ಎಲ್ಲ ಸರೌಂಡಿಂಗ್ ಹಿಂಗ್ ಕಟ್ಟಾರಂದ್ರ ಇದು ಬಾವಿನೇ ಇರ್ಬೇಕು. ನೋಡೋಣ, ಹಂಗೆ ಹುಡ್ಕ್ಯಾಡ್ಕೊತ ಹೋಗೋಣ ಬರ್ರಿ. ಮತ್ ಎಲ್ ದಾರಿ ಐತ್ರಿ?
ಬ್ಯಾಡು.
ಐತಿ. ಏ ಇಲ್ಲೆಲ್ಲ ಸ್ಲಿಪ್ ಆಯ್ತಂದ್ರೆ ಕೆಳಗೆ ಬೀಳ್ತೀವಿ. ಹಾ, ಬಾವಿ ಐತಲ್ಲ. ನಾವು ಮುಂದ್ಗಡೆನು ಇನ್ನೂ ಹುಡ್ಕಾಡ್ತಾ ಹೋಗ್ತೀವಿ. ಆ, ಈ ಕಡೆ ಇರ್ಬೋದಂತ ಒಂದು ಅಂದಾಜ್ ಮಾಡ್ತಾ ಇದೀವಿ, ಎಲ್ಲಾದ್ರೂ ಸಿಗ್ಬೋದು. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ಪೂರ್ತಿ ನೋಡಿ, ಯಾಕಂದ್ರೆ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಯಪ್ಪ, ಸ್ಲಿಪ್ ಹಾಕೋ ಏ ರಜಾ, ಅಲ್ಲಿ ಸ್ಲಿಪ್ ಹಾಕೋ ಇವು.
ಹಾ, ನೀ ಅಲ್ಲಿ ಯಾಕೆ ಇರ್ಲಾಗ್ತಿ, ಈ ಕಡೆಯಿಂದ ಹೋಗು,
ಬರಿಬೇಕಂದ್ರೆ ಸುಟ್ಟಿ ಒಕ್ಕಟ್ಟಾರ. ಯಪ್ಪ, ಏ ರಾಜ, ಹಿಡಿಯಲಿ.
ಈ ಕಡೆ ಬಾರಪ್ಪ.
ಈ
ನೀ ಬೀಳ್ತೀನಿ ನೋಡ, ಹೇಳಾಕ್ತೀನಿ.
ಗ್ಯಾರಂಟಿ ಬೀಳ್ತಿದ್ಯಾನ.
ಹಾ ಸೊ ಫ್ರೆಂಡ್ಸ್, ಕೆಳಗಡೆ ಏನು ಇಲ್ಲ, ಸುಮ್ನೆ ಅಲ್ಲಿ ಹೋಗಿ ಟೈಮ್ ವೇಸ್ಟ್ ಮಾಡೋಕ್ಕಿಂತ ನಾವು ಏನನ್ನ ಹುಡ್ಕ್ಯಾಡಕ್ ಹೋಗ್ತಾ ಇದೀವಿ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹುಡ್ಕ್ಯಾಡಿ ಅದು ಏನಿದೆ ಅಂತ ತೋರಿಸ್ತೀವಿ.
ಚಾಲು ಇದೆಯಾ?
ಆ ಒಂದು ಸುರಂಗ ಮಾರ್ಗನ ಹುಡ್ಕ್ಯಾಡಕ್ ಹೋಗ್ತಾ ಇದೀವಿ, ಬರ್ರಿ ಹೋಗೋಣ. ಈ ಕಡೆ ಇರ್ಬೋದು ಆ, ಅನ್ಸುತ್ತಿದು.
ನೋಡೋಣ ಬರ್ರಿ. ಈ ಕಡೆ ಸ್ಟೇಟ್ ಹೊಡಿ ಬೈ, ಸ್ಟೇಟ್. ಆ ಕಾರ್ ಬರ್ತಾ ಇದಲ್ಲ, ಆ ಕಡೆ ಹೊಡಿ. ಸಾವ್ಕಾಸ್ ಸಾವ್ಕಾಸ್ ಹೊಡೀರಿ.
ನೋಡೋಣ ಎಲ್ಲಿ ಹೋಗಿ ಕರವಾಗಿತ್ತು ನಮಗ ಸುರಂಗ ಮಾರ್ಗ ನಮಗೂ ಹಾಕಪತಿ ಮತ್ತೆ ದೊಡ್ಡ ಸುರಂಗ ಮಾರ್ಗ.
ಹಾ ಹಾ ಫ್ರೆಂಡ್ಸ್, ಈ ಕಡೆ ಹೋಗ್ಬೇಕೀಗ.
ಸರಿ ಸರಿ ಹಾ ಈ ಕಡೆ ಈ ಕಡೆ ಈ ಕಡೆ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಹಾ ಈ ಕಡೆ ಹೋಗ್ಬೇಕು. ಬರ್ರಿ.
ನಾನಂತೂ ಅಂತೂ ಸುರಂಗ ಮಾರ್ಗ ನೋಡಿಲ್ಲ, ತೋರಿಸ್ನತ್ತ ಊಟ ಮಾಡ್ಸದ ಕರ್ಕೊಂಡ್ ಬಂದ ನೀವ ನಮಗ.
ನೋಡಿಲ್ಲ.
ಬರ್ರಿ ನೋಡೋಣ ಅಂತದ ನೋಡ ಮೊದಲ
ಹಾ ಬಹಳ ಎಕ್ಸೈಟ್ ಆಗ್ಬಿಟ್ಟಿವಿ ನಾವೆಲ್ಲರೂ. ಸುರಂಗ ಮಾರ್ಗ ಯಾವ ರೀತಿ ಇರ್ತೈತಿ, ರಾಜ ಮಹಾರಾಜರುಗಳು ಅವಾಗಿನ ಟೈಮಲ್ಲಿ ಕುದುರೆ, ಒಂದು ಕುದುರೆ ಕೂಡ ತಗೊಂಡು ಒಳಗ್ ಹೋಗ್ತಿದ್ರಂತ. ಅದ್ ಹೆಂಗೈತಿ ನೋಡೋಣ ಬರ್ರಿ. ಆ ಒಂದು ಸುರಂಗ ಮಾರ್ಗ ಇಲ್ಲೇ ಅದಾವಂತ ಸ್ವಲ್ಪ ಗೊತ್ತಾಯ್ತು ನಮ್ಗ, ಯಾಕಂದ್ರೆ ಇಲ್ಲಿ ಹಳೆ ಮಾನ್ಯುಮೆಂಟ್ಸ್ ಎಲ್ಲ ಅದಾವು. ಸೊ ಹಿಂಗಾಗಿ ನೋಡ್ತಾ ಇದೀವಿ. ಬರ್ರಿ, ಇಲ್ಲೇ ಒಳಗಡೆ ಐತದ, ತೋರಿಸ್ತೀವಿ ನಮ್ಗೆ.
ಇದ್ರೊಳಗದ
ಹಾ ಇಲ್ಲೇ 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 ಸೈಡ್ ಹಾಕ್ರಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದೇ ಒಂದು ಸುರಂಗ ಮಾರ್ಗದ ಜಾಗ. ಬಟ್ ನಿಮ್ಗೆ ಅನಿಸ್ತಿರ್ಬೇಕು ಏನಿದು ಬ್ಯಾರಿಕೇಡ್ ಎಲ್ಲ ಹಾಕಿದಾರೆ, ಇಲ್ಲೇನ್ ಸುರಂಗ ಮಾರ್ಗ ತೋರಿಸ್ತಾನಪ್ಪ ಅಂತಿರ್ಬೋದು. ಇನ್ ಡೆಪ್ತ್ ಆಗಿ ನಿಮ್ಗೆಲ್ಲ ಡೀಟೇಲ್ಸ್ ಕೊಡ್ತೀನಿ, ಬರ್ರಿ ಹೋಗೋಣ. ಇಲ್ಲೇ ಸೈಡ್ ಹಾಕ್ರಿ, ಬರ್ರಿ. ಈ ಕಡೆಯಿಂದ ಹೋಗ್ಬೇಕು. ಅಲ್ಲಿ ಗೇಟ್ ಐತಿ, ಗೇಟ್ ಓಪನ್ ಐತಿ. ಇಲ್ಲಿ ಗೇಟ್ ಓಪನ್ ಇದೆ ಫ್ರೆಂಡ್ಸ್. ಇಲ್ಲಿ ಓಪನ್ ಮಾಡಿ ಒಳಗಡೆ ಹೋಗೋಣ ಬನ್ನಿ.
ವ್ಲಾಗ್.
ಸುರಂಗ ಮಾರ್ಗ ಐತಿ ಅದ್ರದ್ದು.
ಸೊ ನಮ್ಮಿಬ್ರು ಫ್ರೆಂಡ್ಸಿಗೆ ಯಾರೋ ಅಲ್ಲಿ ಕೇಳಿದ್ರು, ಎಲ್ಲಿ ಏನ್ ಮಾಡ್ತಾ ಇದಾರೆ ಇವ್ರಿಗೆ ಫೋನ್ ತಗೊಂಡು ಅಂತ. ಅವ್ರಿಗೆ ವ್ಲಾಗ್ ಮಾಡ್ತಾ ಇದಾರೆ ಅಂತ ಇವ್ರೇ ಹೇಳಾಕ್ತಾರ. ಬರ್ರಿ ಒಳಗೈತಿ, ನಿಮ್ಗೆ ತೋರಿಸ್ತೀನಿ ನಂಗೆ.
ಏನ್ ಕಾಡ್ ಬರಕು ಬರೋಲ್ಲ
ಹ್ಮ್
ಇದೆಲ್ಲ ನೋಡ್ಲಾಕ್ತಿರಲ್ಲ ಫ್ರೆಂಡ್ಸ್, ಇದು ಇದೆಲ್ಲ ಸುರಂಗ ಮಾರ್ಗನೇ. ಇದಕ್ಕಾಗಿನೇ ಬ್ಯಾರಿಕೇಡ್ ಹಾಕ್ಯಾರ ಇಲ್ಲೆಲ್ಲ. ಇಲ್ಲಿ ನೋಡ್ಬೋದು, ಈಗೆಲ್ಲ ಅದು ಕಂಟಿಗಳು ಅವೆಲ್ಲ ಬೆಳ್ಕೊಂಡು ಹಿಂಗಾಗ್ಯಾವ.
ಏನ್ ತಲೆ ಬಿಡ್ತದೇನು?
ಯಾವ್ಯಾವ ತರ ಇಲ್ಲೇನೈತಪ್ಪ ಅಂತ ಪರಿ ಸುರಂಗ ಮಾರ್ಗ
ಗೇಟ್ ಇಲ್ಲಿ ಖುಲ್ಲಾ ಇಟ್ಟಿರ್ತಾರ. ಬಾ ಬಾ ಇಲ್ಲಿ ತೋರಿಸ್ತೀನಿ ಬಾ ನಿಮ್ಗೆ.
ಏನ್ ತೋರಿಸ್
ಏನೈತಂದ್ರ ಇದು ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಇಲ್ಲಿ ನೋಡಿದ್ರೆ ಬಾವಿ ಅನ್ಸುತ್ತಿದು, ಆದ್ರೆ ಇದು ಬಾವಿ ಅಲ್ಲ. ಇದು ಇಬ್ರಾಹಿಂ ರೋಜಾದಿಂದ ಡೈರೆಕ್ಟ್ ಆಗಿ ಕನೆಕ್ಟ್ ಇರುವಂತ ಒಂದು ಸುರಂಗ ಮಾರ್ಗ. ಇದು ಬರೀ ಇಬ್ರಾಹಿಂ ರೋಜಾ ಅಷ್ಟೇನೆ ಅಲ್ಲ, ಇದು ಇಲ್ಲಿಂದ ಸಂಗೀತ ಮಹಲ್ಗೂ ಕೂಡ ಹೋಗುತ್ತಿದ್ದು. ಆಮೇಲೆ ಅದೇ ರೀತಿ ತರ್ವಿ ನರಸಿಂಹಗುಡಿ ತನನು ಇದು ಸುರಂಗ ಮಾರ್ಗಗಳು ಇದಾವ. ಅದೇ ರೀತಿ ಗೋಲ್ಗುಮಟ್ಗೂ ಇದು ಸರೌಂಡಿಂಗ್ ಬಿಜಾಪುರ್ಗೆ ಎಲ್ಲೆಲ್ಲಿ ಮಾನ್ಯುಮೆಂಟ್ಸ್ ಇದೆ ಅಲ್ಲ, ಅಲ್ಲೆಲ್ಲೆಲ್ಲ ಕನೆಕ್ಟ್ ಆಗಿರುವಂತ ಒಂದು ಸುರಂಗ ಮಾರ್ಗ ಇದು. ಯಾಕೆ ಈ ರೀತಿ ಸುರಂಗ ಮಾರ್ಗ ಮಾಡಿರ್ತಾರಂದ್ರೆ, ಅವಾಗಿನ ಕಾಲದಲ್ಲಿ ಆ, ರಾಜರು ಏನಾದ್ರು ಮೇಲಿಂದ ಹೋಗ್ತಿದ್ರೆ ಶತ್ರುಗಳು ಬಂದು ಅವ್ರ ಮೇಲೆ ಆ ಅಟ್ಯಾಕ್ ಮಾಡೋದಾಯ್ತು, ಏನೋ ಯುದ್ಧ ಮಾಡೋದಾಯ್ತು, ಹಿಂಗ ಮಾಡೋ ಸಲುವಾಗಿ ಆ ಅವರಿಗೆ ಸುರಕ್ಷತೆ ಇರ್ಲಿ ಅಂತೇಳಿ ಒಂದು ಸುರಂಗ ಮಾರ್ಗ ಈ ರೀತಿ ಮಾಡಿರ್ತಾರೆ ಫ್ರೆಂಡ್ಸ್. ನೋಡ್ಬೋದು ಇಲ್ಲಿ ಒಂದು ಕಿಂಡಿ ತರ ಮಾಡಿದ್ದಾರೆ, ಚಿಮಣಿ ತರ ಮಾಡಿದ್ದಾರೆ. ಇದು ಏನಪ್ಪಾ ಅಂದ್ರೆ ಅಂಡರ್ ಗ್ರೌಂಡ್ ಇಂದ ಕುದುರೆಗಳು ಪಾಸ್ ಆಗುವಾಗ ಅವರಿಗೆ ಸ್ವಲ್ಪ ಆಕ್ಸಿಜನ್ ಅದು ಬೇಕಾಗಿರುತ್ತೆ. ಆಕ್ಸಿಜನ್ ಆಯ್ತು, ಆಮೇಲೆ ಅದೇ ರೀತಿ ಬೆಳಕು ಬೇಕಲ್ಲ ಫ್ರೆಂಡ್ಸ್. ಇವಾಗ ಕೆಳಗೆಲ್ಲ ಕತ್ಲಿರುತ್ತಲ್ಲ, ಬೆಳಕು ಸಲುವಾಗಿ ಇದರ ಇದೊಂದು ಮಾಡಿರ್ತಾರೆ ಈ ರೀತಿ ಬೆಳಕು ಬೀಳುವ ಸಲುವಾಗಿ. ಈ ರೀತಿ ಬಹಳಷ್ಟಿದೆ ಈ ಕಡೆ ಎಲ್ಲ, ಅದನ್ನ ನಿಮ್ಗೆ ತೋರಿಸ್ತೀನಿ. ಮೇನ್ ಇರುವಂತದ್ದು ಇಲ್ಲಿ ಒಳಗಡೆ ಇದೆ, ಅದು ಬಹಳ ದೊಡ್ಡದಾದ ಒಂದು ಸುರಂಗ ಮಾರ್ಗ ಇದೆ. ಮಿನಿಮಮ್ ಒಂದು ಹತ್ತಿಪ್ಪತ್ತು ಸೈನಿಕರು ಪ್ಲಸ್ ಒಂದ್ ನಾಲ್ಕು ಕುದುರೆಗಳು ಓಡುವಂತ ಒಂದು ಸುರಂಗ ಮಾರ್ಗ ಇದೆ. ಅದನ್ನ ನಿಮ್ಗೆ ತೋರಿಸ್ತೀನಿ, ಬರ್ರಿ. ಇಲ್ಲಿ ಸಾವಕಾಶ ಬರ್ರಿ ಸ್ವಲ್ಪ, ಯಾಕಂದ್ರೆ ಇಲ್ಲೆಲ್ಲ ಭೂಮಿ ಕುಸಿದ್ ಬಿಟ್ಟಿದೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಇಲ್ಲಿ ಆಲ್ರೆಡಿ ಇದೆಲ್ಲ ಪ್ಯಾಕ್ ಇತ್ತು ಮುಂಚೆ ಎಲ್ಲ, ಇದು ಇವಾಗ ಬಿದ್ದು ಈ ರೀತಿ ಆಗಿದೆ, ಭೂಮಿ ಎಲ್ಲ ಕುಸಿದು ಹೋಗಿದೆ. ಇಲ್ಲಿ ಇಲ್ಲಿ ಸ್ವಲ್ಪ ಹುಷಾರಾಗಿ ಬರ್ಬೇಕು ನೋಡ್ರಿ. ಇಲ್ಲಿ ಪೂರಾ ಒಂಥರ ಗುಡ್ಡ ಇದು ಇದೆ ಇಲ್ಲಿ, ಸಾವಕಾಶ ಬರ್ರಿ. ಓ ಈ ಕಡೆ ಈ ಕಡೆ ಸಾವಕಾಶ ಬರ್ರಿ.
ಹೋಣ.
ಇಲ್ಲೇ ಇಲ್ಲೇ ಐತಿ, ಇಲ್ಲೇ ಐತಿ ಬರ್ರಿ. ಫಸ್ಟ್ ನಿಮ್ಗೆ ಮೇಲಿಂದ ತೋರಿಸ್ತೀನಿ ಫ್ರೆಂಡ್ಸ್, ಆಮೇಲೆ ಒಳಗಡೆ ಹೋಗೋಣ ಏನಿದೆ ಅಂತ ನೋಡೋಕೆ ಬರ್ರಿ. ಇದೆಲ್ಲ ನೋಡ್ತಾ ಇದೀರಲ್ಲ, ಇದು ಕಂಪ್ಲೀಟ್ ಇದು ಅಂದ್ರೆ ಗುಡ್ಡ ತರ ಇತ್ತು, ಆ ಗುಡ್ಡನೇ ಕುಸಿದು ಹೋಗಿದೆ ನೋಡ್ಬೋದು ಇಲ್ಲಿ. ಇದ್ರ ಒಳಗಡೆ ಇನ್ನೂ ಆಳ ಇದೆ ಇಲ್ಲಿ ಫ್ರೆಂಡ್ಸ್. ಇಲ್ಲಿ ಬರ್ರಿ. ಹಾ, ನೀವು ನೋಡ್ತಾ ಇದೀರಿ ಫ್ರೆಂಡ್ಸ್, ಇದು ಸುರಂಗ ಮಾರ್ಗಗಳು ಆದಿಲ್ ಶಾಹಿ ಅವರ ಕಾಲಾವಧಿಯಲ್ಲಿ ಕಟ್ಟಿರುವಂತ ಒಂದು ಅಂಡರ್ ಗ್ರೌಂಡ್ ಸಬ್ವೆ ಅಂತ ಹೇಳ್ಬೋದು ಇದನ್ನು. ಸೊ ಇಲ್ಲಿ ಒಳಗೇನೋ ಅವಾಜ್ ಬರ್ತಾ ಇದೆ ಅಲ್ಲಿ ನೋಡ್ಬೋದು ನೀವು,
ಹೌದು, ಫೋನ್ ಬರಗತ್ತದ ಏನೋ.
ಏನೋ ಸೌಂಡ್ ಬರ್ತಾ ಇದೆ.
ಏನೋ ಸೌಂಡ್ ಬರಾತದ.
ಕನಕಪ್ಲೆ ಅದ.
ಕಾನ್ ಕಪಡಿ ಏನೋ ಬಾವಲಿಗಳು ಅದಾವಂತ ಹೇಳಾಕ್ತಾರೆ ಇಲ್ಲಿ ಲೋಕಲ್ ಜನ. ಬಟ್ ನಾವು ಕೆಳಗ ಇಳದ್ ನೋಡ್ಬೋದಾ?
ಹೋಗ್ ಬರಮಲ್ಲ.
ಬನ್ನಿ ಫ್ರೆಂಡ್ಸ್, ನೋಡೋಣ ಒಳಗಡೆ ಏನಿದೆ ಅಂತ. ಬಟ್ ಮೇಲ್ ಮೇಲೆ ಇಷ್ಟೇ ನೋಡಿದ್ರೆ ನಮಗೂ ಅದ್ರ ಬಗ್ಗೆ ಐಡಿಯಾ ಬರಲ್ಲ, ಒಳಗಡೆ ಹೋಗಿದ ನಂತರನೇ ಗೊತ್ತಾಗತ್ತೆ ಅಲ್ಲಿ ಏನಿದೆ ಅಂತ. ಆದಷ್ಟು ಇಲ್ಲೆಲ್ಲ ಸ್ವಲ್ಪ ಸೇಫ್ಟಿಯಿಂದಾನೇ ಬರ್ಬೇಕು ಇಲ್ಲಿ. ಹುಷಾರು ಹುಷಾರು, ಸಾವಕಾಶ. ಹಾ, ಇಲ್ಲೇ ಇಲ್ಲಿ
ಮೊಬೈಲ್ ಟಾರ್ಚ್ ಇದೆ.
ನಿಮ್ ಜವಾಬ್ದಾರಿ, ನಿಮ್ ಜವಾಬ್ದಾರಿ, ನಿಮ್ ಜವಾಬ್ದಾರಿ.
ಕಮಾನ್ ಐತ್ ನೋಡಿ.
ಹೌದಲ್ಲ, ಎಲ್ಲೈತ್ ಕಮಾನ್? ಹೌದಾ? ಹಾ, ಅದನ್ನು ಸೇಮ್ ಸುರಂಗ ಮಾರ್ಗ ಐತಿ.
ಅದೇ ಕನೆಕ್ಟಿವಿಟಿ ಎಲ್ಲ.
ಹಾ, ಇದು ಕಟ್ಟಿಗೆ ಯಾಕೆ ತೆಗ್ಯಾಕ್ತೀನಿ ಅಂದ್ರ ಒಳಗ್ ಹೋಗು ಮುಂದ ಇವು ಅಡ್ಡ ತಡ್ಡ ಬರ್ತಾವಲ್ಲ, ಅದಕ್ಕೆ
Good work, good work.
ಹಿಂಗ. ಹಾ ಬರ್ರಿ, ಸಾವ್ಕಾಸ್ ಬರ್ರಿ. ಹಾ,
ಸುರಂಗ ಮಾರ್ಗದೊಳಗೆ ಹೋದ ವ್ಯಕ್ತಿಗಳು ವಾಪಸ್ ಬರ್ಲೇ ಇಲ್ಲ ಅಂತ ಬರಬಾರ್ದು. ಏನು ಸುದ್ದಿ, ಬಿಜಾಪುರ ಬಿಸಿ ಬಿಸಿ ಸುದ್ದಿ.
ಇಲ್ಲಿ ಕಟ್ಟಿಗೆ ಯಾಕೆ ತಗೊಂಡಿನ್ ಗೊತ್ತೇನ್ ನಿಮ್ಗ?
ಹಾ.
ಇಲ್ಲಿ ನೋಡ್ರಿ, ಕೆಳಗ ಹಾವು ಗೀವು ಇರಬಾರ್ದು ಅಂತ ಹೇಳಿ, ಮತ್ತೇನಿಲ್ಲ. ಬಾ ಬಾ ಸಾವ್ಕಾಸ್ ಬರ್ರಿ. ಏ ಹೇ ಹಾ, ಇಲ್ಲಿ ನೋಡ್ಬೋದು. ಇಲ್ಲಿ ಬರ್ರಿ ಬ್ರೋ, ಆಕಾಶ್ ಬ್ರೋ. ಇಲ್ಲಿ ಬಾಳ ಬಾವಲಿಗಳು ಅದಾವ ಬ್ರೋ. ನೋಡಿದ್ರಲ್ಲ ಫ್ರೆಂಡ್ಸ್, ಸುರಂಗ ಮಾರ್ಗ.
ಅಯ್ಯಪ್ಪ ಅಯ್ಯಪ್ಪ, ಕಿಲೋಡಿಗ ದೊಡ್ಡ ಸೈನ್ಯನೇ ಐತೋಪ.
ಹಾ, ಸ್ವಲ್ಪ ಬರಲ್ ಬರಲ್ ಬರಲ್ಲ, ಅವೇನ್ ಬರಲ್ಲ, ಅವೇನ್ ಅವೇನ್ ಮಾಡ್ತಾವ, ಬಡಗಿ ತೊಂದಿಲ್ಲ ಅದಕ್ಕೆ.
ಏಯಪ್ಪ ಬಾ ರವಣ, ಸೌಂಡೆ ಬರಂಗಿಲ್ಲಪ್ಪ ಹೊರಗ.
ಪೂರಾ ಒಳಗ ಸ್ವಲ್ಪ ತೋರಿಸ್ತೇನ ಆ ಕಡೆಯಿಂದ.
ಏನು ಮುಖ ಕಟ್ಕೊಂಡ್ ಬರ್ಬೇಕು ನಾವು.
ಹಂಗಂತಿ ಮ್ಯಾಲ ಹೋಗಮಂತಿ. ನೀವು ನೋಡ್ತಿರ್ಬೋದು, ಇಲ್ಲಿ ನಮ್ಮ ಫ್ರೆಂಡ್ ಬಹಳಷ್ಟು ಅನ್ಸ್ತಾ ಇದ್ದಾನೆ ಬೇಡ ಅಂತೇಳಿ. ನಾನು ಹೋಗ್ಬೇಕಂತ ಮಾಡಿದೀನಿ ಒಳಗ.
ಏ ಕಾಲ್ ಹೊಡಿಬೇಡ ಏ.
ಏ ಇಲ್ಲಿ ನಮ್ಮ ಹುಡುಗರು ಕಾಲ್ ಒಗ್ಯಾಕ್ತಾರ ನೋಡ್ರಿ ಇಲ್ಲಿ.
ಈ ಬಾರಿ ಕಾಲ್ ಯಾಕೆ ಹೊಡಿತೀರಿ?
ಇಲ್ಲ ಮ್ಯಾಲ ಮ್ಯಾಲಿಂದ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗ್ ಒಳಗ. ಬಟ್ ನೋಡಿದ್ರಲ್ಲ ಎಷ್ಟೊಂದು ಒಳಗೈತಿ. ಮತ್ತು ಏನಿಲ್ಲ ಅಂದ್ರನು ಇಲ್ಲಿ ಒಂದು ಹತ್ತಾರು ಸೈನಿಕರು ಮತ್ತು ಕುದುರೆ ತಗೊಂಡು ಒಳಗಡೆ ಎಲ್ಲ ಹೋಗ್ತಾ ಇದ್ರು. ಹಿಂಗೇನಾದ್ರು ಬಿಜಾಪುರ ಸಾಮ್ರಾಜ್ಯ ಮೇಲೆ ಸೈನಿಕರು ಯುದ್ಧಕ್ಕೆ ಬಂದಾಗ, ಕೆಲವೊಂದ್ ಸರ್ತಿ ಈ ಒಂದು ಸಾಮ್ರಾಜ್ಯನ ವಶಪಡಿಸ್ಕೊಂಡಾಗ ಯಾವ ರೀತಿ ಅವರ ಒಂದು ಪರಿವಾರಕ್ಕೆ, ಅವರ ಒಂದು ಕುಟುಂಬಸ್ಥರಿಗೆ ಯಾವ ರೀತಿ ರಕ್ಷಣೆ ಕೊಡ್ತಾ ಇದ್ರು ಅಂತ ಇಲ್ಲಿ ನಾವು ನೋಡಿ ತಿಳ್ಕೊಬೋದು ಫ್ರೆಂಡ್ಸ್. ಆ ಅದೇ ರೀತಿ ಒಳಗ್ ಹೋಗ್ಬೇಕಂತ ಮಾಡ್ದೀವಿ, ಅವೇನೋ ಬಾವಲಿಗಳಿದಾವ ಇಲ್ಲಿ. ಬಾವಲಿಗಳ ಒಂದು ದೊಡ್ಡದಾದ ಒಂದು ಸೈನ್ಯನೇ ಇದೆ ಒಳಗ. ಯಾಕೋ ನಮ್ ನಮ್ ಸ್ನೇಹಿತರು ಬ್ಯಾಡ ಅಂತ ಹೇಳಿದ್ರು ಒಳಗ್ ಹೋಗ್ಲಕ್ಕ.
ಯಾವ ಯಾವ ರೀತಿ ಕೊರ್ದು ಕಟ್ಟಿ ನಡಿ ಬಾ.
ಬರ್ರಿ ಇಲ್ಲಿ. ಆಮೇಲೆ ಇನ್ನೊಂದು, ಇವ್ರ ರಾಜ ಮಹಾರಾಜರ ಕಾಲದೊಳಗೆ ಏನ್ ವಿಶೇಷತೆಯಪ್ಪ ಇವ್ರದು ಅಂದ್ರೆ, ಈ ಸುರಂಗ ಮಾರ್ಗಗಳು ಯಾವ ರೀತಿ ಕೊರೆದಿರ್ಬೋದು ನೋಡ್ಬೋದು ಫ್ರೆಂಡ್ಸ್ ನೀವು. ನಾವ್ ಬರೇ ನಾರ್ಮಲಿ ಈಗ ರೋಡ್ ಅದು ಮಾಡಕ್ ಹೋದ್ರೇನೆ ಎಷ್ಟೊಂದು ದಿನಗಳಷ್ಟು ಸಮಯ ಬೇಕಾಗತ್ತೆ ಮತ್ತು ಬಹಳಷ್ಟು ಅದಕ್ಕೆ ಕಷ್ಟ ಪಡ್ತಾ ಇರ್ತಾರೆ ಬರೇ ಭೂಮಿ ಮೇಲೆ ಇರುವಂತ ರೋಡಿಗೆ. ಆದ್ರೆ ಇದು ಅಂಡರ್ ಗ್ರೌಂಡ್ ರೋಡ್ ಇದು. ಅಲ್ಲಿನೂ ಕೂಡ ಒಂದು ಕಮಾನ್ ಇದೆ, ಆ ಕಮಾನ್ ಮುಖಾಂತರ ಹಿಂಗೆ ಸೀದಾ ಹೋಗ್ತಾ ಇತ್ತು. ಇದು ಸೀದಾ ಎಲ್ಲಿಗೆ ಹೋಗ್ತದೆ ಅಂದ್ರೆ ಇದು ಸಂಗೀತ್ ಮಹಲ್ ತನ ಹೋಗುತ್ತೆ ಇದು. ಅಂದ್ರೆ ಮಿನಿಮಮ್ ಐದರಿಂದ ಹತ್ತು ಕಿಲೋಮೀಟರ್ ವರೆಗೂ ಅಂಡರ್ ಗ್ರೌಂಡ್ ತೆಗೆದಿದ್ದಾರೆ ಇದು. ಇದು ಒಂದು ಗುಡ್ಡನೇ ಇದೆ, ಗುಡ್ಡಕ್ಕೆ ಆ, ಈ ರೀತಿ ಕೊರ್ದು ಸುರಂಗ ಮಾರ್ಗನ್ನ ಮಾಡಿದ್ದಾರೆ. ಅದು ದೊಡ್ಡದಾದ ಸುರಂಗ ಮಾರ್ಗ ನೋಡಿದ್ರಿ ನೀವು. ಒಳಗಡೆ ಈಗ ಯಾವುದೇ ಒಂದು ಹಿಸ್ಟಾರಿಕಲ್ ಪ್ಲೇಸಸ್ ಒಳಗೆ ಹೋಗ್ಲಿ, ಯಾವುದೇ ಒಂದು ಶಾಂತವಾದ ಪ್ರದೇಶದಲ್ಲಿ ಹೋದ್ರೆ ಈ ರೀತಿ ಬಾವಲಿಗಳು ಅವರ ಒಂದು ಸಾಮ್ರಾಜ್ಯವನ್ನು ಕಟ್ಕೊಂಡಿರ್ತಾರೆ. ಇದು ಎಲೆ ಐತ್ರಿ ಇದು, ಇದನ್ನ ನೋಡಿ ಅಂಜ್ಬಿಟ್ಟನ. ಹಿಂಗಾಗಿ ಇಲ್ಲೇ ಎಷ್ಟದ ಅವನಿಗೇನೋ ಕಾಣಿಸದಂತ್ರಿ, ಬರ್ರಿ ನೋಡೋಣ.
ಹಾವು ಇರಾಗಿತ್ತು ಮತ್ತ
ಸುರಂಗ ತೋರ್ಸಾಗಿ ಫ್ರೆಂಡ್ಸ್ ನೋಡಿ.
ಇನ್ನ ಮದುವೆ ಇಲ್ಲ, ಮಕ್ಳಿಲ್ಲ, ಮುಂಜಿಲ್ಲ, ಏನಿಲ್ಲ.
ಹಾ, ಇಲ್ಲೊಂದು ಐತ್ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಇಲ್ಲಿ ನೋಡ್ಬೋದು.
ಫ್ರೆಂಡ್ಸ್ ನೋಡಿ, ಇದೇ ಒಂದು ಲಿಂಕ್.
ಹಾ, ಇ- ಇದು ಇನ್ನೂ ಒಳಗೆ ಬಹಳಷ್ಟು ಆಳ ಐತ್ರಿ ಇದು. ಮ್ಯಾಲಿಂದ ಅಷ್ಟೇ ಕಾಣ್ಲಾಗ್ತದ ಈಗ ನಮಗ. ಒಳಗೆಲ್ಲ ಇಲ್ಲಿ ಭೂಮಿಯ ಭೂಮಿ ಎಲ್ಲ ಕುಸಿದು ಹೋಗಿ ಮಣ್ಣೆಲ್ಲ ಅದ್ರ ಒಳಗೆ ಸು- ಇದು ಆಗಿ ಈ ರೀತಿ ಆಗೈತಿ. ಬಟ್ ಇದಕ್ಕ ಇನ್ನೊಂದ್ ಸ್ವಲ್ಪ ಇದೆಲ್ಲ ಗಿಡ ಗಿಡ ಎಲ್ಲ ಸ್ವಚ್ಛ ಮಾಡಿ ಒಂದು ಪ್ರೇಕ್ಷಣೀಯ ಸ್ಥಳ ಮಾಡ್ಬೋದು. ಬಟ್ ಅಷ್ಟೊಂದು ಈಸಿ ಇಲ್ಲ ಇದು ಮಾಡಕ್ಕೆ. ನೋಡೋಣ ಏನಾಗುತ್ತೆ ಇನ್ ಫ್ಯೂಚರ್. ಎ ಎಸ್ ಐ ಡಿಪಾರ್ಟ್ಮೆಂಟ್ದವ್ರು ಇದಕ್ಕೆ ಏನಾದರೂ ಸ್ವಲ್ಪ ಲಕ್ಷ ಕೊಟ್ಟು ಏನಾದರೂ ಮಾಡಿದ್ರೆ ಮಾಡ್ಬೋದು. ಬಟ್ ನೋಡೋಣ. ಇದೇ ರೀತಿ ಸ್ಟ್ರೇಟ್ ಆಗಿ ಅಲ್ಲಿವರೆಗೂ ಕಿಂಡಿಗಳು ಅದಾವ್ರಿ, ಅದನ್ನ ನಿಮ್ಗೆ ತೋರಿಸ್ತೀನಿ ಬರ್ರಿ. ಇಲ್ಲಿ ಸಾವಕಾಶ ಬರ್ರಿ ಬೈ. ಹ ಇಲ್ಲಿ ನಮ್ಮ ಫ್ರೆಂಡ್ ಹೇಳಾಕ್ತಾನ, ಅದೇ ಇಬ್ರಾಹಿಂ ರೋಜಾ ಕನೆಕ್ಟ್ ಐತ್ ನೋಡು ಅಂತೇಳಿ. ಇರ್ಬೋದು. ಈಗ ಇದೇನ್ ನೋಡ್ತಾ ಇದಾರಲ್ಲ, ಸ್ಟೇಟ್ ಎಷ್ಟು ಬೇರಿಕೇಡ್ ಹಾಕಿದಾರಲ್ಲ, ಅಲ್ಲಲ್ಲಿ ಈ ರೀತಿ ಒಂದೊಂದು ಕಿಂಡಿಗಳಿದಾವ್ರಿ. ಬರ್ರಿ ನೋಡಕ್ ಹೋಗೋಣ. ಕಟ್ಟಿಗೆ ಕೆಲಸ ಆಯ್ತು ಇದು, ಏನ್ ತಗೊಳ್ಳೋಣ. ಹಾ, ಈ ವಿಡಿಯೋದಾಗ ನೋಡೋರೆಲ್ಲ ಹೇಳ್ತಿರ್ಬೋದು, ಇವೇನಪ್ಪ ಒಂಥರ ಬೆಂಗಳೂರು ಭಾಷೆ ಮಾತಾಡ್ತಾನೋ, ಒಮ್ಮೆ ಉತ್ತರ ಕರ್ನಾಟಕ ಮಾತಾಡ್ತಾನಂತ. ಬಟ್ ಹಂಗೇನಿಲ್ಲ, ಇಲ್ಲಿ ನಮ್ ಫ್ರೆಂಡ್ಸ್ ಕೂಡ ಬರಾನ ನಮ್ದು ಉತ್ತರ ಕರ್ನಾಟಕ ಭಾಷೆನೇ ಮಾತಾಡ್ಬೇಕಲ್ರಿ. ಅವ್ರಿಗೆ ನಾ ಹೇಳಿದ್ದು ತಿಳಿಯಲ್ಲ, ಹಿಂಗಾಗಿ ತಿಳಿತದ. ಬಟ್ ಅವರು ಅಷ್ಟೊಂದು ಇದು ಮಾಡಲ್ಲ. ಏನೋ ಜವಾರಿ ಇದ್ರೆ ಜವಾರಿನೇ ಅಲ್ಲ. ಹಾ, ಹಿಂಗಾಗಿ ಸೊ ಯಾರೆಲ್ಲ ಈ ವಿಡಿಯೋ ನೋಡ್ಲಾಕ್ತಿರಲ್ರಿ, ಸ್ವಲ್ಪ ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಇನ್ನ ಇಂಥ ಭಾಳಷ್ಟು ಪ್ಲೇಸಸ್ ಅದಾವ, ಹಿಡನ್ ಪ್ಲೇಸಸ್ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನಮ್ ದೋಸ್ತು ಹೇಳಾಕ್ತಾನ ನೋಡ್ರಿ, ಏನೋ ಹೇಳಾಕ್ತಾನ, ಸೊನ್ನೆ ಮಾಡ್ಲಾಕ್ತಾನ ನನ್ಗೆ.
ಆ Bhartiya kannadiga ಅಂತ. ಆ, ಅದ್ರಾಗೆಲ್ಲ ಮಾನ್ಯುಮೆಂಟ್ಸ್ದು ಈ ರೀತಿ ಹಿಸ್ಟಾರಿಕಲ್ ಪ್ಲೇಸು ಬ್ಲಾಗ್ ಎಲ್ಲ ಹಾಕಿರ್ತೀವಿ ನೋಡ್ರಿ. Thank you. ಬರ್ರಿ.
ಸರಿ, ಟೈಪ್ ಮಾಡಿ ಕೊಡಮ್ ಸರಿ, ತೊಂಬರ್ರಿ ಮೊಬೈಲ್ ತೊಂಬರ್ರಿ.
ಇನ್ಸ್ಟಾ ಐಡಿನೂ ಐತ್ರಿ. ಹಾ, Bhartiya kannadiga ಅಂತ ಐತಿ ನೋಡ್ರಿ. ಸೊ ಯಾರೋ ಇಲ್ಲಿ ಏನ್ ಮಾಡಾಕ್ತಾರ ಅಂತೇಳಿ ನೋಡಕ್ ಬಂದ್ರು, ಹಂಗೆ ನಿಮ್ ಚಾನಲ್ ಯಾವ್ದ್ರಿ ಅಂತ ಕೇಳಿ ಸ್ವಲ್ಪ ಡೀಟೇಲ್ಸ್ ತಗೊಂಡ್ರು ನಮ್ದು. ಇರ್ಲಿ ಬರ್ರಿ, ಈಗ ಇಲ್ಲೊಂದೇನೋ ಐತಿ ತೋರಿಸ್ತೀವಿ ನಿಮ್ಗೆ. ಬಟ್ ಈಗೆಲ್ಲ ನೀವು ಇನ್ ಮುಂದೆ ಇನ್ ಫ್ಯೂಚರ್ ಒಳಗೆ ಎಲ್ಲ ವಿಡಿಯೋ ಎಲ್ಲ ಉತ್ತರ ಕರ್ನಾಟಕ ಜವಾರಿ ಭಾಷೆ ಒಳಗೆ ಬರ್ತಾವು, ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಇಟ್ಟು ದಿನ ಏನಂದ್ರ ನಾನು ಒಂದ್ ಸ್ವಲ್ಪ ದಿನ ಬೆಂಗಳೂರ್ದಾಗ ಕೆಲಸ ಮಾಡಿರೋದ್ರಿಂದ ಅಲ್ಲಿದ್ ಭಾಷೆಗೆ ನಾ ಒಂದ್ ಸ್ವಲ್ಪ ಇದು ಆಗ್ಬಿಟ್ಟಿನಿ, ಅಂದ್ರ ಅದು ಎಡಿಟ್ ಆಗ್ಬಿಟ್ಟೈತಿ. ಹಿಂಗಾಗಿ ನನ್ಗೆ ಉತ್ತರ ಕರ್ನಾಟಕ ಅಂದ್ರ ನಾ ಬಿಜಾಪುರದವನೇ ಆಕ್ಚುಲಿ, ಸ್ವಲ್ಪ ಹಿಂಗ ಹಾಲಾಗ್ತದ್ರಿ, ಏನ್ ತಪ್ಪು ತಿಳ್ಕೊಬ್ಯಾಡ್ರಿ, ಎರಡು ಮಿಕ್ಸ್ ಮಾತಾಡಿನ ಅಂತೇಳಿ. ಈಗೆಲ್ಲ ಫುಲ್ ಜವಾರಿ ಮಾತಾಡೋನು ಬರ್ರಿ. ಆ, ಇಲ್ಲಿ ನೋಡ್ರಿ ಕಂಟಿಗಳು ಎಲ್ಲ ಬೆಳೆದವ್ರಿ. ಇಲ್ಲಿ ಒಂದ್ ಸ್ವಲ್ಪ ಬ್ಯಾಸಿಯಾಗ ಬಂದಿದ್ರ ಎಲ್ಲ ನಿಮಗ್ ಕಾಣಿಸ್ತಿತ್ ಖುಲ್ಲಾ. ಆದ್ರ ಇಲ್ಲಿ ಅಲ್ಲೊಂದ್ ಕಿಂಡಿ ಐತ್ ನೋಡ್ರಿ, ಇಲ್ಲಿ ಕಾಣ್ತಿರ್ಬೋದು ನಿಮ್ಗ. ಹಾ, ಇಲ್ಲಿ ಇಲ್ಲಿ ಏನ್ ಕಾಣ್ಲಾಗ್ತದ ನೋಡ್ರಿ, ಇದು ಅದು ಒಂದೊಂದ್ ಇದು ಎಟ್ಟ ಎಷ್ಟೆಷ್ಟ್ ದೂರಿಗೆ ಮಾಡ್ಯಾರ ಅಂದ್ರೆ ಇದು ಒಂದ್ ಐವತ್ ಮೀಟರ್ ಇರ್ಬೋದಲ್ಲ, ಫಿಫ್ಟಿ ಮೀಟರ್. ಹಾ, ಇದು ಐವತ್ ಐವತ್ ಮೀಟರ್ಗ ಇಷ್ಟಿಷ್ಟು ದೂರ ಡಿಸ್ಟೆನ್ಸ್ ಇಟ್ಟು ಮಾಡ್ಯಾರ. ಯಾಕಂದ್ರ ಆಜು ಬಾಜು ಆಜು ಬಾಜು ಮಾಡಿದ್ರೆ ಭೂಮಿ ಎಲ್ಲ ಕುಸಿದು ಮತ್ತಿಟ್ಟು ಪೊಕಳ ಪೊಕಳ ಆಗ್ಬಿಡ್ತಿತ್ರಿ. ಹಿಂಗಾಗಿ ಬರ್ರಿ, ಇದೊಂದ್ ನೋಡಿದ್ರಲ್ಲ ಆ ಕಡೆ ಅದಾವ, ಹಿಂಗೆ ನಿಮಗ್ ತೋರಿಸ್ತೀನಿ ಬರ್ರಿ. ಯಪ್ಪ, ಈ ಕಟ್ಟಿಗೆ ಏನು ಯೂಸ್ ಇಲ್ಲಲ್ಲ ಆಕಾಶ, ಹೋಗದ್ ಬಿಡ್ಲೆ. ಹಾ, ಅಲ್ಲಿ ಹಾವ ಹುಳ ಉಪ್ಪಡಿ ಬರ್ತಾವಂತ ತಗೊಂಡಿದಾನ ಮೋತಿ ಮಸೂದಿ ಅಂತೇಳಿ. ಆ, ಹಿಂಗಾಗಿ ಅಲ್ಲಿ ನಮಾಜ್ ಅದು ಬೀಳಾಕ್ ಬಂದಾಗ ಹುಡುಗರು ಬಂದು ಬೀಳ್ಬಾರ್ದು ಅಂತೇಳಿ ಹಿಂಗೊಂದು ಎಸ್ ಐ ಡಿಪಾರ್ಟ್ಮೆಂಟ್ದವ್ರು ಅಷ್ಟು ಒಳ್ಳೆ ಕೆಲಸ ಮಾಡ್ಯಾರ.
ಒಳ್ಳೆ ಕೆಲಸ ಮಾಡಿದ್ದಾರೆ.
ಇಲ್ಲಿ ಪೂರಾ ನೀವು ನೋಡ್ಬೋದು ನೋಡ್ರಿ. ಇಲ್ಲಿ ಇದ್ರಲ್ರಿ ಇದೆಲ್ಲ ಹೆಂಗ ಕಟ್ಟ್ಯಾರ ನೋಡ್ರಿ ಅವಾಗಿನ ಕಾಲದಾಗ. ಇಷ್ಟು ಒಳಗ ಎಲ್ಲ ಕಲ್ಲು ಹಾಕಿ ಯಾವ ರೀತಿ ಮಾಡ್ಯಾರ ಅನ್ನೋದನ್ನ ಬಾಳ ಟೆಕ್ನಾಲಜಿ ಬಾಳ ಇತ್ತು ಅವಾಗ. ನಾವೇನಂತೀವಿ ಈಗೇ ಬಾಳ ಟೆಕ್ನಾಲಜಿ ಮುಂದುವರೆದೈತಂತ, ಹಂಗೇನಿಲ್ಲ. ಮೊದ್ಲಿನ ಕಾಲದ ರಾಜ ಮಹಾರಾಜರುಗಳು ನಮ್ಕಿಂತ ಬಹಳಷ್ಟು ಶಾಣೆ ಇದ್ರು. ಆದಿಲ್ ಶಾಹಿಗಳ ಕಾಲಾವಧಿಯಲ್ಲಿ ಕಟ್ಟಿರುವಂತ ಒಂದು ಸುರಂಗ ಮಾರ್ಗ ನೀವು ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಇದೇ ರೀತಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರುವಂತ ವಿಡಿಯೋದಾಗ ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.